ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತರು ಬೇಡಿರ್ತಕ್ಕಂಥ ನ್ಯಾಯವಾದ ಬೆಲೆ, ರೈತರು ಬೇಡಿಕೆ ಇಟ್ಟಿರ್ತಕ್ಕಂಥ ನ್ಯಾಯವಾದ ಬೆಲೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತಿನ ಈ ಕಬ್ಬು ಬೆಳೆಗಾರರ ಬೇಡಿಕೆಗೆ ಬೆಂಬಲವಾಗಿ ಬೆಂಬಲ ಸೂಚನೆಗೆ ಆಗಮಿಸಿರ್ತಕ್ಕಂಥ ರೈತ ಹೋರಾಟಗಾರರು, ಮಾಜಿ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಪಂಚಪ್ಪಣ್ಣ ಕಲಬುರ್ಗಿ ಅವರು ಒಂದೆರಡು ಮಾತನ್ನು ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ.
ಇಡೀ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಸಮಸ್ಯೆ ಪರಿಹಾರಕ್ಕಾಗಿ ನಡೀತಾ ಇರ್ತಕ್ಕಂಥ ಹೋರಾಟದ ಅಂಗವಾಗಿ Vijayapura ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ರೈತ ಸಂಘಟನೆಗಳ ಮೂಲಕ ಇವತ್ತು ನಡೀತಕ್ಕಂಥ ಹೋರಾಟ ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಬಹುತೇಕ ಮಾಡಿ 20 ವರ್ಷಗಳವರೆಗೆ ನಿರಂತರವಾಗಿ ಸಮಸ್ಯೆಯನ್ನು ಜೀವಂತವಾಗಿಟ್ಟಿರ್ತಕ್ಕಂಥ ಈ ಸರ್ಕಾರಗಳ ಬಗ್ಗೆ ಏನು ಹೇಳಬೇಕು ಅನ್ನೋದು ನಾನು ಒಬ್ಬ ರೈತನಾಗಿ ನನಗೂ ಗೊತ್ತಾಗಲ್ಲ. ಈ ಸಮಸ್ಯೆ ಇವತ್ತಿಂದಲ್ಲ, 2005ರಿಂದ ನಾನು ನೋಡ್ಕೊತ ಬಂದೀನಿ. ಬೇರೆ ಬೇರೆ ಪಕ್ಷಗಳು, ಸರ್ಕಾರಗಳು, ಪಕ್ಷಗಳು ಬದಲಾವಣೆ ಆದರೂ ಸಹಿತ ಸಮಸ್ಯೆ ಮಾತ್ರ ನಿರಂತರವಾಗಿ ಮುಂದುವರೆದು. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವು ಒಂದೊಂದು ಪಕ್ಷದಲ್ಲಿ ಇದ್ರೂ ಸಹಿತ ಅದನ್ನು ಬದಿಗಿಟ್ಟು ಮಾತಾಡಿದ್ರೆ ಈ ರೈತನಿಗೆ ಏನಾದರೂ ಈ ಸಮಸ್ಯೆಯಿಂದ ಹೊರಗೆ ತರಲಿಕ್ಕೆ ಒಂದು ಶಕ್ಯ ಇದೆ. ಬಂಧುಗಳೇ, ಈ ಸಮಸ್ಯೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವತ್ತಿದ್ರೂ ಹೊಣೆಗಾರಿಕೆ ಇದೆ. Fair and remunerative price FRP ಇದನ್ನು ನಿಗದಿ ಮಾಡತಕ್ಕಂತ ಅಧಿಕಾರ ಇರೋದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ.
ಇವತ್ತೊಂದು ಬೆಲೆ ನಿಗದಿ ಮಾಡಿ ಈ ವರ್ಷಕ್ಕೆ 3520 ರೂಪಾಯಿ fair and remunerative price declare ಮಾಡ್ಯಾರ. ಅದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ನಿಖರವಾಗಿರ್ತಕ್ಕಂಥ ನಿರ್ಣಯ ಇಲ್ಲ. ಇದು ಮುಂಚೆಯಿಂದೂ ಇಲ್ಲ. ಅದನ್ನು ಹೇಳಬೇಕಾಗಿತ್ತು ಕೇಂದ್ರ ಸರ್ಕಾರ. ಸಾಗಾಣಿಕೆ ಮತ್ತು ಕಟಾವು ಅದರಲ್ಲಿ ಇದೆ ಅಂತಾರೆ ಹೇಳಬೇಕು, ಇಲ್ಲ ಅಂತಾರೆ ಹೇಳಬೇಕು, ಎರಡರ ಒಂದು ಹೇಳಬೇಕು. ಅದನ್ನ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾಡಿ ಇವತ್ತು ಅದನ್ನ ದುರುಪಯೋಗ ಕಾರ್ಖಾನೆಯವರು ತೋಳಿಗೆತ್ತಾರೆ. ಇಲ್ಲ, ನಾವು ಸಾಗಾಣಿಕೆ ಮತ್ತು ಕಟಾವು ರೈತರಿಂದಲೇ ವಸೂಲಿ ಮಾಡ್ತೇವೆ ಅಂತಕ್ಕಂಥದ್ದು. ಈಗ 3520 ರೂಪಾಯಿಯಲ್ಲಿ ಒಂದು ನಿಗದಿತವಾಗಿರ್ತಕ್ಕಂಥದ್ದು ಇಲ್ಲ. ಯಾವ ಕಾರ್ಖಾನೆಯವರು 500 ರೂಪಾಯಿ ಮುರ್ಕೋತಾರೆ, ಯಾವ ಕಾರ್ಖಾನೆಯವರು 600 ಮುರ್ಕೋತಾರೆ, ಯಾವ ಕಾರ್ಖಾನೆಯವರು 700 ಮುರ್ಕೋತಾರೆ. ಒಂದು ಯಾವುದಕ್ಕೂ ಒಂದು ನಿಗದಿತವಾಗಿರ್ತಕ್ಕಂಥ ದರ ಇಲ್ಲ ಅಲ್ಲಿ. ಇದು ಒಂದನೇದ್ದು. ಎರಡನೇದ್ದು, ಕಬ್ಬು ಸಾಗಾಣಿಕೆ ಆದ್ರೆ ಕಾರ್ಖಾನೆ ಮುಟ್ಟಿದ 15 ದಿವಸದಲ್ಲಿ ಅವರಿಗೆ ಹಣ ಪಾವತಿ ಆಗ್ಬೇಕಂತ ಒಂದು ಕಾನೂನಿದೆ, ರೂಲ್ ಇದೆ. 15 ದಿವಸದಲ್ಲಿ ಯಾವುದೇ ಕಾರಣದಿಂದ ವಿಳಂಬ ಆದ್ರೆ ವಿಳಂಬ ಆದ ಅವಧಿಗೆ 15% ಬಡ್ಡಿ ಸಹಿತ ಕೊಡ್ಬೇಕಂತ ನಿಯಮ ಅದ. ಇವತ್ತು ಈ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಬರ್ಲಿಕ್ಕಂತೂ 15 ವರ್ಷ ಆಯ್ತು. ಒಂದೇ ಒಂದು ಕಾರ್ಖಾನೆಯವರು ವಿಳಂಬವಾದ ಅಗರಿಗೆ ಬಡ್ಡಿಯನ್ನು ಎಲ್ಲಾದ್ರೂ ಒಬ್ರು ಕೊಟ್ಟಿದ್ದ ಹೇಳಿ, ಇವತ್ತು ನಾವು ಹಸಿರು ಶಾಲ ನಮ್ಮ ಮೈ ಮೇಲೆ ಖಾದಿ ನಾವು ಗೂಟಕ್ಕೆ ಹಾಕ್ತೀವಿ. ಯಾರದನ್ನ ಇಂಪ್ಲಿಮೆಂಟೇಷನ್ ಆಗ್ತದೋ ಇಲ್ಲೋ ನೋಡ್ತಕ್ಕಂಥ ಜವಾಬ್ದಾರಿ ಅದನ್ನ ಇಲ್ಲಿ ಕೇಂದ್ರ ಸರ್ಕಾರದವರು ಒಂದು fair and remunerative price guidelines ಹಾಕಿ ಕೊಟ್ಟರು. ಅದು ಇಂಪ್ಲಿಮೆಂಟ್ ಆಗ್ತದೋ ಇಲ್ಲ ನೋಡ್ತಕ್ಕಂಥ ಹೊಣೆಗಾರಿಕೆ ರಾಜ್ಯ ಸರ್ಕಾರ. ಮಾಡ್ಲಿಕ್ಕೆ ಇವರು ಮಾಡ್ಲಿಕ್ಕಿಲ್ಲ. 6-6 ತಿಂಗಳು, 7-7 ತಿಂಗಳು, 8-8 ತಿಂಗಳು, ಕೆಲವು ಕಾರ್ಖಾನೆಯವರು ಒಂದೊಂದು ವರ್ಷ ಬಿಲ್ ಪೆಂಡಿಂಗ್ ಇಟ್ಕೊಂಡಾರೆ. ಬಡ್ಡಿ ರಹಿತ ನಮ್ಮ ಬಂಡವಾಳ ದುಡಿಸ್ಕೋತಾರಲ್ಲಿ. ನಮ್ಗೆ ಕೊಡ್ತಕ್ಕಂಥ ಬೆಲೆ ಅಳಿದುಳಿದ ಬೆಲೆ ಸಹಿತ ಕೊಡ್ಲಿಕ್ಕೆ ತಯಾರಿಲ್ಲ. ಈ ರೀತಿ ಅಲ್ಲಿ ದುರುಪಯೋಗ. ಇನ್ನು ಹಿಂದೆ ಈ ಜಿಲ್ಲೆ ಅನೇಕ ನಮ್ಮ ರೈತ ಸಂಘಟನೆ ಅನೇಕ ಮಿತ್ರರು, ನಾವೇನು ಸ್ವತಃ ರೈತರಿದ್ದೀವಿ, ನಮ್ಗಿಂತಲೂ ಎಕ್ಸ್ಪರ್ಟ್ ಅನಾಲಿಸಿಸ್ ಅಜಿತ್ ಹನ್ಮಕ್ನವರ್ ETV ಅವರಿಗೆ ನಾ ಹ್ಯಾಟ್ಸಪ್ ಮಾಡ್ತೀನಿ. ಫಸ್ಟ್ ಸುವರ್ಣ ಆಂಕರ್ ಅಜಿತ್ ಹನ್ಮಕ್ನವರು ಬಹಳ ಒಕ್ಕಲ್ತನ ಮಾಡ್ಲಾರ್ದವ್ರು, ಈ ಎಕನಾಮಿಕ್ಸ್ ಇರ್ಲಾರ್ದವ್ರು ಈ ಸತಿ ತಿಳಿಬೇಕು. ಹಂಗ್ ಕಳ್ಸ್ಯಾರ. 1 ಟನ್ ಕಬ್ಬಿನಿಂದ ಎಷ್ಟೆಲ್ಲ ಉತ್ಪಾದನೆಗಳು, ಒಂದು ಸಕ್ಕರೆ 120 ಕೆಜಿ, Molasses 50 litre, ethanol 40 litre, ವಿದ್ಯುತ್ 160 ಕಿಲೋವ್ಯಾಟ್. ಇದ್ರ ಮುಂದೆ ರೇಟು ಕೌಂಟ್ ಮಾಡ್ಯಾರ ಅವರು. ಸ್ವಲ್ಪ ಸಕ್ಕರೆ ಒಳಗೆ ಹೆಚ್ಚಿಗೆ ಅನಿಸ್ತದ, 45 ರೂಪಾಯಿ ಹಿಡಿದಾರ ಅವ್ರ ರೇಟ್. ಬಟ್ 45 ಇದು ಕಿರ್ಕುಳದ. ಅವ್ರಿಗೆ ಹೋಲ್ಸೇಲ್ ಇವತ್ತು ಟೆಂಡರ್ ಆಗ್ತಕ್ಕಂಥದ್ದು 40ರಿಂದ 42 ರೂಪಾಯಿ. 45 ರೂಪಾಯಿ ಕೆಜಿ ಹಂಗೆ ಹಿಡಿದ್ರೆ 5400 ರೂಪಾಯಿ ಬರೇ ಸಕ್ಕರೆಯಿಂದ ಬರ್ತದೆ. ಇನ್ನು ಮೊಲಾಸಿಸ್ನಿಂದ 50 ಲೀಟರ್ಗೆ 100 ರೂಪಾಯಿ ಲೀಟರ್, 5000 ಅಲ್ಲಿ. ಎಥಿನಾಲ್ 40 ಲೀಟರ್ 69 ರೂಪಾಯಿ ರೇಟ್, 2760. ವಿದ್ಯುತ್ 160 ಕಿಲೋವ್ಯಾಟ್, 8 ರೂಪಾಯಿಗೆ 1 ಕಿಲೋವ್ಯಾಟ್. ಈ ಎಲ್ಲ ಸೇರಿ 960, 14,120 ರೂಪಾಯಿ ಒಂದು ಟನ್ನಿನ ಕಬ್ಬಿನಿಂದ ಉತ್ಪಾದನೆ ಆಗ್ತಕ್ಕಂಥದ್ದು. ಇದ್ರಾಗ ಬಹುತೇಕ ಇನ್ನೂ ಒಂದು 3-4 ಬಿಟ್ಟಾರ ಅವ್ರು. ಪ್ರೆಸ್ ಮೀಟ್ ಮಾಡ್ತಾರ, ಪ್ರೆಸ್ ಮೀಟ್ ಮಾಡ್ತಾರ ಇಲ್ರಿ. ಇನ್ನೂ 4-5 ಉತ್ಪನ್ನಗಳು ಸೇರಿಸಿದ್ರೆ 16ರಿಂದ 17 ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿನಿಂದ ಸಕ್ಕರೆ ಹೊರತುಪಡಿಸಿ ಉತ್ಪಾದನೆ ಉಪ ಉತ್ಪಾದನೆಗಳೇ ಆಗ್ತಕ್ಕಂಥದ್ದು. ಇದ್ರೊಳಗೆ 50% ತೆಗೀರಿ ನೀವು ಅವ್ರ ಪ್ರೊಡಕ್ಷನ್ ಕಾಸ್ಟ್. ಈಗ ನಮ್ ನೇರವಾಗಿ ಕಬ್ಬು ತಗೊಂಡಿರ್ತಾರ, ಆ ಕಬ್ಬು ಅದನ್ನ ನುರಿಸಬೇಕು, ಅಲ್ಲಿ ಇನ್ವೆಸ್ಟ್ಮೆಂಟ್ ಇರ್ತದ ಅವ್ರು 400-500 ಕೋಟಿ ಗಟ್ಲೆ. ಅದನ್ನ ಎಲ್ಲಾನು 50% ಆ ಉತ್ಪಾದನೆಗಳ ವೆಚ್ಚ ತೆಗೆದ್ರು 7ರಿಂದ 8 ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿನಿಂದ ಅವ್ರಿಗೆ ನಿವ್ವಳ ಉಳಿತದ. 3500 ರೂಪಾಯಿ ಕೊಡ್ಲಿಕ್ಕೆ ಇವ್ರದ್ದು ಏನ್ ಗಂಟು ಹೋಗ್ತದ್ರಿ? ಎರಡನೇದ್ದು, ಈಗೇನು ಇಷ್ಟೆಲ್ಲ ಸಕ್ಕರೆ ಕಾರ್ಖಾನೆಗಳ ಉತ್ಪಾದನೆ ಮಾಡ್ತಾವಲ್ಲ, ಇನ್ನ ಇಲ್ಲಿ ರೈತ ದುಡಿತಾನ, ಅಲ್ಲಿ ಕಾರ್ಖಾನೆಯವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರ, ಅವರು ದುಡಿತಾರ, ಇವ್ರಿಬ್ರು ದುಡಿಮೆಗಾರರು. ಸರ್ಕಾರದವ್ರು ಎಲ್ಲಿ ದುಡಿತಾರ್ರಿ? ಇವರು ವಿಧಿಸ್ತಕ್ಕಂಥ ತೆರಿಗೆಯಿಂದ 5500ರಿಂದ 6000 ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಟ್ಯಾಕ್ಸ್ ವಸೂಲಿ ಮಾಡ್ತಾವ. ಅವ್ರ ಕಡೆಯಿಂದ ಟ್ಯಾಕ್ಸ್ ಸಕ್ಕರೆ ಕಾರ್ಖಾನೆಗಳಿಂದ. ಒಂದ್ಸಲ ಕುಮಾರಸ್ವಾಮಿ ಅವರು ನೇರ ನೇರ ರೈತ ಮುಖಂಡರಿಗೆ ಮತ್ತು ಕಾರ್ಖಾನೆಯವರಿಗೆ ಕೂಡ್ಸಿದ್ರು. ಅವಾಗ ನಾವು 2500 ಕೇಳ್ತಿದ್ದೇವು ರೇಟ್. ಕಾರ್ಖಾನೆಯವರು 2200 ಬಂದು ನಿಂತು ಬಿಟ್ಟಿದ್ರು ಅವರು. ಅವಾಗ ಬಹಳ ಒತ್ತಾಯ ಮಾಡ್ಲಿಕ್ಕೆ ಕೂಡಲೇ ನೇರವಾಗಿ ನೀವು ನಮ್ಮ ಮುಲಾಜಿ ಹಿಡಿದ್ರಿ, ಎಲ್ಲ ತಪ್ಪು ನಾವೇ ಮಾಡಿದೇನೋ ಅಂತ ತೋರ್ಸಲ್ಗತ್ತೀರಿ ರೈತರಿಗೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ವಿಧಿಸ್ತಕ್ಕಂಥ ಟ್ಯಾಕ್ಸ್ ನಲ್ಲಿ ಒಂದು 25% ರಿಯಾಯಿತಿ ಕೊಡ್ರಿ ನಮ್ಗೆ. ಈಗೇನು ಚಾಲ್ತಿ ನೀವು ಟ್ಯಾಕ್ಸ್ ಹಾಕಣೆ ಮಾಡ್ಲಿಕತ್ತೀರಿ, 25% ರಿಯಾಯಿತಿ ಕೊಡ್ರಿ, 2500 ಎಲ್ಲ ನಾವು 3000 ರೇಟ್ ಕೊಡ್ತೀವಿ ಅಂತ ಚಾಲೆಂಜ್ ಮಾಡಿದ್ರು ಅವಾಗ. ಅಂದ್ರೆ ಇದಕ್ಕೆ ಕಾರಣ ಇವತ್ತು ಸಕ್ಕರೆ ಕಾರ್ಖಾನೆಗಳು ಎಷ್ಟು ಹೊಣೆಗಾರರದಾರ, ರೈತರಿಗೆ ವ್ಯವಸ್ಥೆ ಬರಲ್ಲ, ಸರ್ಕಾರನೂ ಅಷ್ಟೇ ಹೊಣೆಗಾರದ. ತಾನು ವಿಧಿಸ್ತಕ್ಕಂಥ ತೆರಿಗೆಯಲ್ಲಿ ಒಂದು 10% ಕಡಿತ ಮಾಡಿ ರೈತರಿಗೆ ಕೊಟ್ರೆ ಇದೇನ್ ಸಮಸ್ಯೆ ದೊಡ್ಡದಲ್ಲ.
ಇಲ್ಲಿವರೆಗೆ ಕಬ್ಬಿನ ಬೆಲೆ ಬೆಂಬಲಿಸಿ ರೈತರ ಬಗ್ಗೆ ಆಗ್ತಕ್ಕಂತ ಎಲ್ಲ ವಿಚಾರಗಳನ್ನ ಹೇಳ್ತಕ್ಕಂತ ಮಾಜಿ ಸಚಿವರಾದ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ಧನ್ಯವಾದಗಳು. ಈಗ ಕೇವಲ 3500 ರೂಪಾಯಿ ನಮ್ಮ ಅಟ್ಟೆ ಬೇಡಿಕೆ ಅಲ್ಲ, 1 ಟನ್ ಕಬ್ಬಿನಿಂದ ಸರ್ಕಾರಕ್ಕೆ ಏನು ತೆರಿಗೆ ಹಣ ಹೋಗ್ತೈತಿ, ಅದರಲ್ಲಿ ಕೂಡ 2000 ರೂಪಾಯಿ ಕೊಡಬೇಕು. 5500 ರೂಪಾಯಿ ನಮ್ಮ ಬೇಡಿಕೆ ಐತಿ. ಆದ್ರೆ ಈಗ ನಾವು ಫ್ಯಾಕ್ಟರಿ ಮಾಲೀಕರಿಗೆ 3500 ರೂಪಾಯಿ ಅಷ್ಟೇ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಈಗ ಇನ್ನೂರ ಹಿರಿಯರಾಗಿರ್ತಕ್ಕಂಥ, ಹಿರಿಯ ಹೋರಾಟಗಾರ ಆಗಿರ್ತಕ್ಕಂಥ ಅಪ್ಪಶಬ್ದಕ್ಕ yatnal ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ.